ಅಮ್ಮ, ಅಯ್ಯಪ್ಪ, ಹೊಟ್ಟೆ ನೋಯ್ತದೆ. ಆಲೆ ಬಾತ್ರೂಮ್ಗೆ ಹತ್ತು ಸತಿ ಹೋಗಿನಿ, ಯಾಕಪ್ಪ ಇಷ್ಟು ಬೇದಿ ಆಗೋಯ್ತು? ಅಯ್ಯೋ ದೇವ್ರೆ, ವಾಂತಿ ಬೇರೆ ಮಾಡಂಗೈತದೆ ಒಂದ್ಸಲಿ ಬೇದಿ ಆದ್ರೆ. ಅಯ್ಯೋ, ಎದಳಕ್ಕಾಗದ? ನೆನ್ನೆ ಜಾಸ್ತಿ ತಿನ್ಬಿಟ್ನಾ, ಅದಕ್ಕೆ ಈ ಪಾಟಿ ಬೇದಿ ಆಗೋಯ್ತಾ? ಅಯ್ಯಪ್ಪ, ಸುಸ್ತು ಬೇರೆ ಆಯ್ತದೆ. ಈ ಅರುಣ ಬರ್ತಿದೆ ಎಷ್ಟೊತ್ತಿಗೆ ಊಟಕ್ಕೆ ಅಂತ ಬಂದೆ ಇಲ್ವಲ್ಲ, ಆಸ್ಪತ್ರೆಗಾರು ಕರ್ಕೋಗ್ಲಿ ಅಂತ. ಅಯ್ಯೋ ದೇವ್ರೆ, ಎಷ್ಟು ಅಂತ ಬಾತ್ರೂಮ್ಗೆ ಓಡಾಡನೆ, ಓಡಾಡ್ ಓಡಾಡ್ ಸಾಕಾಗೋಯ್ತು. ಇವ್ನು ಇನ್ನೂ ಬರ್ನೇ ಇಲ್ವಲ್ಲ, ಆಸ್ಪತ್ರೆಗಾರು ಹೋಗೋದಂದ್ರೆ. ಅಯ್ಯೋ, ಆ ಪಾಟಿ ತಿನ್ನಲ್ಲ, ಇವನ್ ಕಣ್ಣೇ ಬಿದ್ದದೆ ಅನಿಸ್ತದೆ. ಅಷ್ಟೊಂದು ತಿಂದಿಯಾ ಅಷ್ಟೊಂದು ತಿಂದಿಯಾ ಅಂದಿ ಹೊಟ್ಟೆ ನೋವು ಬರ್ಸಿ ಬೇದಿ ಆಗಂಗ್ ಮಾಡವನೆ. ಅಯ್ಯೋ ದೇವ್ರೆ, ಅಸ್ ಯಪ್ಪ, ತಿರ್ಗ ಹೋಗಂಗಾಯ್ತದೆ, ಎದ್ದು ಹೋಗಕ್ಕೆ ಶಕ್ತಿ ಇಲ್ವಲ್ಲಪ್ಪ. ಏನ್ ಮಾಡನೆ? ನಾನು ಒಬ್ಳು ಬಿಟ್ರೆ ಮನೇಲಿ ಯಾರೂ ಇಲ್ಲ, ಏನ್ ಮಾಡೋಣಪ್ಪ? ಫೋನು ಇಲ್ಲ, ಫೋನ್ ಮಾಡೋದೆ ಅವನಿಗೆ ಅಂದ್ರೆ ಅದೆಷ್ಟು ಗಂಟೆಗೆ ಬಂದನೋ ಏನೋ. ಅಯ್ಯೋ ದೇವ್ರೆ, ಬಾತ್ರೂಮ್ಗೆ ಹೋಗಂಗಾಯ್ತದೆ ಮತ್ತೆ. ಏನ್ ಮಾಡನೆ, ಎದ್ದೇಳಕ್ಕಾಯ್ತಲ್ಲ. ಅಯ್ಯೋ ದೇವ್ರೆ, ಕಾಪಾಡಪ್ಪ. ಯಾವತ್ತೂ ಈ ಥರ ಬೇದಿ ಆಗಿದ್ದಿಲ್ಲ. ಈ ನನ್ನ ಮಗ ನಾನು ತಿನ್ನೋದನ್ನೇ ಗುರಾಯಿಸ್ಕೊಂಡು ನೋಡಿ ನೋಡಿ ಕಣ್ಣಾಕ್ಬಿಟ್ಟಾನೆ, ಅದಕ್ಕೆ ಹೆಂಗ್ ಆಗ್ಬಿಟ್ಟದ ನನಗೆ, ಮ್ಯಾ ಕೇಳಕ್ಕಾಯ್ತಲ್ಲ.
ಬಂಗಾರಿ, ಹಸಿ ಅಪ್ಪ ಸುಸ್ತಾಯ್ತು. ಏನು ಹೊಸಿ ಕಸ್ಟಮರ, ಅದೆಷ್ಟು ಜನ ತಿನ್ನಕ್ ಬಂದಾರ ಕಾಣೆ. ಅತ್ತಾಗಿ ಈ ಹೋಟ್ಲು ಬಿಟ್ಬಿಟ್ಟು ಕಮ್ಮಿ ಜನ ಬರೋ ಹೋಟ್ಲುಗಾರು ಸೇರ್ಕೋಬೇಕು. ಏನು ಸಾಕಾಯ್ತದೆ ಅವ್ರಿಗೆ ಸಪ್ಲೈ ಮಾಡಿ ಮಾಡಿ. ರೆಸ್ಟಿಗೆ ಬಿಡೋದೊಂದು ಅರ್ಧ ಗಂಟೆ ಬಿಡ್ತಾರೆ, ಏನು ಅರ್ಧ ಗಂಟೆ ಆಡ್ದಂಗೆ ಹೋಯ್ತದೆ. ಬಂಗಾರಿ, ಅಡುಗೆ ಏನು ಮಾಡಿದಿ? ಹೊಟ್ಟೆ ಸೀತದೆ.
ಅಯ್ಯೋ, ಏನ್ ಮಾಡಿದ, ನಾನೇ ಸಾಯ್ತಾ ಕೂತಾನಿಲ್ಲಿ.
ಯಾಕೆ ಏನಾಯ್ತು? ಅಡುಗೆ ಮಾಡೋಕ್ಕಾಯ್ಕಿವಾ?
ಸುಮ್ಮನೆ ಕೂತ್ಕೋ, ನಾನೇ ಬೇದಿ ಎತ್ಕೊಂಡು ಸಾಯ್ತಾನಿಲ್ಲಿ.
ಬೇದಿ?
ಹ್ಞೂ, ಮತ್ತೆ ಒಂದು ಹತ್ತು ಹನ್ನೆರಡು ಸತಿನೇ ಹೋಗಿನಿ. ಏನ್ ಸುಸ್ತಾಗಿ ಕೈ ಕಾಲೇ ಬತ್ತಲ್ಲ. ನೀರ್ ಕುಡಿಯಂಗಾದ್ರೂ ಎತ್ತಾಕ ಕುಡಿಯಕ್ಕಾಯ್ತಲ್ಲ ಗೊತ್ತಾ?
ನೆನ್ನೆ ಕಮ್ಮಿ ತಿನ್ಬೇಕಿತ್ತು, ಬೇಡ ಬೇಡ ಅಂದ್ರೂ ತುಂಬ್ತಿದಿ.
ನಿನ್ ಕಣ್ಣೊಳಗ ನಿನ್ ಕಣ್ಣಿಂದಾನೇ ಆಗಿತ್ತು ಬಾ. ಆ ಪಾಟಿ ತಿಂದಿಯಾ ಆ ಪಾಟಿ ತಿಂದಿಯಾ ಅಂತ ಬಾಯ್ ಬಿಡ್ತಿದ್ದಿ. ಏನು ಯಾರು ತಿನ್ಬಾರ್ದು ತಿಂತಿದ್ನ? ಸುಮ್ಮನೆ ಎಷ್ಟು ತಿನ್ನು ಅಂತ ಇರ್ಬೇಕು, ಅಷ್ಟೆಲ್ಲ ತಿಂದಿಯಾ ಅಷ್ಟೆಲ್ಲ ತಿಂದಿಯಾ ಅಂತ ನಿನ್ ಕಣ್ಣೇ ಬಿದ್ದಿರೋದು. ಅದಕ್ಕೆ ಹೊಟ್ಟೆ ನೋವು ಬೇದಿ ಎಲ್ಲ ಕಾಣಿಸ್ಕೊಳದೆ. ಇನ್ನ ಎದ್ದಿ ಅಡುಗೆ ಬೇರೆ ಮಾಡಕ್ಕಾಗ್ದ ನಾನು? ಹೋಗು, ನೀನ್ ಬೇರೆ ಹೋಟ್ಲಲ್ಲಿ ಇದ್ಕೊಂಡು ಅಲ್ಲೇ ಊಟ ಮಾಡೋದ್ ಬಿಟ್ಬಿಟ್ಟು ಮನೆಗೆ ಬೇರೆ ಬತ್ತಿದಿ.
ಹೋಟ್ಲೂಟ ಎಷ್ಟು ದಿನಕ್ಕಾದದು? ಡೈಲಿ ತಿಂದರೆ ಮನ್ಸ ಉಳ್ಕೊಂಡನ?
ಈಗ ಆಯ್ತಲ್ಲ, ಅಡುಗೆನೇ ಮಾಡಿಲ್ಲ ಏನು ಮಾಡಿಲ್ಲ. ಮೊದಲು ನನಗೆ ಆಯ್ತಲ್ಲ ಸುಸ್ತು, ಆಸ್ಪತ್ರೆ ಕರ್ಕೋಗು.
ಈಗ ಅಯ್ಯೋ ಊಟಕ್ಕೆ ಅಂತ ಬಂದಿರೋದ್ರೆ ಎಷ್ಟಿಗೆ ನಾನು ರಜಾನೂ ಕೇಳಿಲ್ಲ ಏನೂ ಇಲ್ಲ, ಹೆಂಗೆ ಆಸ್ಪತ್ರೆ ಕರ್ಕೋಗನೆ? ಓ ಮಾತ್ರೆ ಗೀತ್ರೆ ತಂದ್ಕೊಡೋಣ, ಬೇದಿ ಮಾತ್ರೆಯಾ?
ಅಯ್ಯೋ, ಬೇದಿ ಮಾತ್ರ ಇಲ್ಲ ಅಂತದಲ್ಲ, ನಿಂದ ಅಮ್ಮಯ್ಯ ಹತ್ತನ್ನೆರಡು ಸತಿ ಅಂದ್ರೆ ಹುಸಿ ಆಯ್ತಾ? ಕರ್ಕೋಗೋ ಪ್ಲೀಸ್, ನನಗಂತೂ ಸುಸ್ತಾಗೋಗ್ಬಿಟ್ಟದೆ.
ಹಿಂಗೆ ಸಡನ್ನಾಗಿ ಕರ್ಕೋಗಂದ್ರೆ ಏನು ಮಾಡಿದ್ರು ರಜಾ ಕೇಳಿಲ್ಲ ಬೈತಾರೆ.
ಐತಾರೆ ಅಂದ್ರೆ ನಾನು ಹಿಂಗೆ ಸಾಯನಾ? ಅಯ್ಯಪ್ಪ, ಜೋರಾಗಿ ಮಾತಾಡಿದ್ರೆ ಹೊಟ್ಟೆ ನೋಯ್ತದೆ. ಈಗಲೂ ಬಾತ್ರೂಮ್ಗೆ ಹೋಗಂಗಾಯ್ತದೆ, ಎದ್ದು ಹೋಗಕ್ಕಾಯ್ತಲ್ಲ ಗೊತ್ತಾ? ನನ್ನ ಕಷ್ಟ ನನಗೆ, ನಿನ್ಗೊಂಥರ ಚಿಂತೆ. ಹಿಂಗೆ ನೀನು ಮಹಾರಾಣಿ ಹಂಗ್ ನೋಡ್ಕೊಳ್ಳೋದು, ರಾಣಿ ಹಂಗ್ ನೋಡ್ಕೋತೀನಿ, ಚೂರು ಕಷ್ಟ ಬರ್ದಂಗೆ ನೋಡ್ಕೋತೀನಿ ಅಂತಿದಿ. ಈಗ ಸುಸ್ತಾಗಿ ಬಿದ್ರು ಆಸ್ಪತ್ರೆ ಕರ್ಕೋಗಕ್ಕೆ ನಿನ್ಗೆ ಆಯ್ಕಿಲ್ಲ ಅಲ್ವಾ?
ಏ ಹಂಗಲ್ಲ ಕಣೆ, ಈಗ ಮಾತ್ರೆ ತಂದ್ಕೊಟ್ಟಿರ್ತೀನಿ, ನುಂಗಿರು, ಕಡಿಮೆ ಆಗಿಲ್ಲ ಅಂದರೆ ನಾಳೆಗೆ ಹೋಗಕ್ಕಾಯ್ತದೆ.
ಹ್ಞೂ, ಕಡಿಮೆ ಆದದೋ ಇಲ್ವೋ ಅನ್ಕೊಂಡು ನಾನು ಕಾಯಿ ಕೂತ್ಕೊಂಡ್ರೆ ಜೀವ ಬಿಡ್ಬೇಕಾಯ್ತದ ಅಷ್ಟೇ. ಸುಮ್ಮನೆ ಕರ್ಕೋಗು.
ಓನರ್ ಬೈತಾನೆ.
ಬೈದ್ರೆ ನನಗಿಂತ ಅದೇ ಮುಖ್ಯವಾ ನಿನಗೆ? ಆಯ್ತು ಹೋಗು, ನಮ್ಮ ಸತ್ರ ಸಿಕ್ಕಿಲ್ಲ.
ಥೂ.
ಅಮ್ಮ, ಉಫ್, ಎಲ್ಲ ಸುಮ್ಮನೆ ಮಾತು ಅಷ್ಟೇ. ರಾಣಿ ನೋಡ್ಕೋತೀನಿ, ಮಹಾರಾಣಿ ಹಂಗೆ ನೋಡ್ಕೋತೀನಿ ಅಂತ ಸಾಯ್ತಾ ಬಿದ್ದಿದ್ರು ನೋಡೋದಿಲ್ಲ.
ಆಯ್ತಾಯ್ತು, ಬರೀ ಇದನ್ನೇ ಮಾತಾಡ್ಬೇಡ. ಇನ್ನೇನು ಮಾಡಿ ನನಗೆ ಹುಷಾರಿಲ್ಲ ಅಂತ ಹೇಳ್ತೀನಿ. ಎದ್ ಬಾ, ಹೋಗದ ಆಸ್ಪತ್ರೆಗೆ.
ಅಯ್ಯೋ ನನಗೆ ಎದಳಕ ಆಯ್ಕಿಲ್ಲ, ಎದ್ ನಡ್ಕೊ ಬರಕಾಯ್ಕಿಲ್ಲ. ಆಟೋ ಗೀಟೋ ಕರ್ಸು ಇಲ್ಲಿಗೆ.
ನಾನು ಊಟ ಮಾಡಿಲ್ಲ, ಸುಸ್ತಾಯ್ತದೆ.
ನಿನ್ಯಾರು ಉಂದಾನೆ ಹಂಗೆ ಬಂದರು? ಹೋಟ್ಲಲ್ಲಿ ಚೆನ್ನಾಗಿ ಊಟ ತಿಂಡಿ ಎಲ್ಲ ಸಿಗ್ತದೆ, ಮನೆಗೆ ಬಂದಿದ್ಯಲ್ಲ.
ಹೋಟೆಲ್ ತಿಂದೆ ನೋಡು, ನಿನಗೆ ಗತಿ ಬಂದು. ತಿರ್ಗಾ ಹೋಟ್ಲು ಹೋಟ್ಲು ಅಂತೀಯಲ್ಲ, ಹೋಟ್ಲವ್ರು ಮನೇಲಿ ಮಾಡಂಗೆ ಮಾಡಾರ?
ಇನ್ನೇನು ನಮಗೆ ಮಾಡಕ್ ಬಂದದ್ದು ಅವ್ರೆ ಚೆನ್ನಾಗಿ ಮಾಡ್ತಾರೆ.
ಹಂಗ ಅನ್ಕೊಂಡೆ ತಾನೇ ಹಿಂಗೆ ಮಾಡ್ಕೊಂಡಿರೋದು ನೀನು.
ಅಯ್ಯೋ ನಾನೇನು ತಿಂದೆ ಅಲ್ವಾ ಯಾವತ್ತೂ ಹೋಟ್ಲಲ್ಲಿ? ನಿನ್ ಕಣ್ ಬಿದ್ದೆ ಆಗಿರೋದು ಬೇದಿ. ಏನಿದೆ ಫಸ್ಟ್ ಆ ಹೋಟ್ಲಲ್ಲಿ ತಿಂದಿರೋದು? ಏನತ್ತಗೆ.
ಏ ಥೂ ಥೂ, <laughs> ಏನ್ಲೇ
ಅಯ್ಯ ನಾನೇನ್ ಮಾಡನೆ, ನನ್ಗೆ ಆಯ್ತಲ್ಲ ಇಲ್ಲಿ.
ಥೂ, ನಾಚಿಕೆ ಹಾಕಿಲ್ವಾ ಹಿಂಗೆ ಊಸ್ತಾ ಇದೆಯಲ್ಲ?
ನಾಚಿಕೆ ಮನೆ ಹಾಳೋಗ, ನನ್ನ ಕಷ್ಟ ನನಗೆ. ಆಸ್ಪತ್ರೆ ಕರ್ಕೋದಿ ಇಲ್ಲ ಸಾಯೇನೋ.
ಒಬ್ಬವ ಆಯ್ತು, ಕರ್ಕೋಗ್ದ ನನ್ನನ್ನು ಸಾಯಿಸ್ತೀವಿ.
ಏ ನಂಗೆ ಎದ್ ನಡೆಯಕ್ಕಾಯ್ಕಿಲ್ಲ, ಆಟೋ ಕರ್ಸು ಮನೆ ಮುಂದಕ್ಕೆ, ಅಲ್ಲಿ ಗಂಟೆ ಎತ್ಕೋಗು ನನ್ನ.
ಒಂಚೂರು ಎದ್ದಿ ಬಾ, ಆಟೋ ಮನೆ ತಕ್ಕೆ ಕರ್ಸ್ಕೊಂಡ್ರೆ ಬಾಡಿಗೆ ಜಾಸ್ತಿ ಕೇಳ್ತಾನೆ. ಆಟೋ ಸ್ಟ್ಯಾಂಡ್ಗೆ ಹೋಗೋದು ನಡಿ.
ನಿನಗೆ ಬರೀ ದುಡ್ಡು ದುಡ್ಡು, ನನಗಿಂತ ದುಡ್ಡೇ ಮುಖ್ಯವಾ? ಹೋಗು ಮೊದಲು, ಆಟೋ ಕರ್ಸು ಮನೆ ತಕ್ಕೆ. ನನಗಂತೂ ಆಯ್ಕಿಲ್ಲ ಕಣಪ್ಪ ಎದ್ ಬರಕ್ಕೆ.
ಅಷ್ಟೊಂದು ತಿನ್ಬೇಡ ಅಂದ್ರೂ ಕೇಳಕ್ಕಿಲ್ಲ. ಇತ್ತಾಗೆ ದುಡ್ಡು ಹೋಯ್ತು, ಆರೋಗ್ಯನೂ ಹಾಳು. ಅಲ್ಲೂ ಬಿಲ್ ಕಟ್ಟಬೇಕು, ಆಸ್ಪತ್ರೆಯಲ್ಲೂ ಬಿಲ್ ಕಟ್ಟಬೇಕು. ಇದ್ಯಾವ ಹುಚ್ಚು ಅಂದರು. ಅದಕ್ಕೆ ಇತಿ ಮಿತಿಲ್ ತಿನ್ಬೇಕು, ಎಲ್ಲ ಫುಡ್ ಪಾಯ್ಸನ್ ಹಂಗೆ ಆಗ್ಬಿಟ್ಟದೆ.
ಅಯ್ಯೋ ಏನೋ ಒಂದು ಹಿಂಗೆ ಮಾತಾಡಿಯೋ ಕರ್ಕೋದ್ಯೋ. ನಿನಗೆ ನನ್ನ ಬಗ್ಗೆ ಯೋಚನೆ ಎಲ್ಲ ದುಡ್ಡು ಐತಲ್ಲ ಅಂತ ಬೇಜಾರು, ಈಗ ಆಸ್ಪತ್ರೆಗೂ ದುಡ್ಡು ಕಟ್ಬೇಕಲ್ಲ ಅಂತ ಯೋಚನೆ ನಿನಗೆ ಅಲ್ವಾ? ಇದೇ ಬಿಡು ನಿನ್ ಪ್ರೀತಿ, ನಿನ್ ನಂಬ್ಕೊಂಡು ಮಹಾರಾಣಿ ಹೆಂಗ್ ನೋಡ್ಕತಿ ಅಂತ ಬಂದಲ್ಲ.
ಸಾಕು ಸಾಕು, ಅದೆಲ್ಲ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ.
ಇನ್ನೇನ್ ಮಾಡೋರು ಮತ್ತೆ? ಬೇಗ
ನೋಡ್ತೀನಿ ಇರು, ಆಟೋ ಸಿಕ್ಬೇಡ್ವಾ? ಓ ಅವಯ್ಯ ಬೇರೆ ಬೈತಾನೆ, ಸಡನ್ನಾಗಿ ಉಳ್ಕೊಂಡ್ರೆ ಕೆಲ್ಸದಿಂದ ತೆಗ್ದಾಕ್ತಾನೆ. ಏನಪ್ಪ ಮಾಡೋದು?
ತೂತರಿಕೆ ಇವನ್ ಮುಂದ್ಗಡೆ ತಿನ್ನೇ ಬೇಡ್ತಿತ್ತು. ಏನ್ ಬಾಯ್ ಬಾಯ್ ಬಿಡೋನು, ಇವನಿಂದಾನೇ ಇಷ್ಟೆಲ್ಲ ಆಗಿತ್ತು. ಈಗ ತಿರ್ಗಾ ನನಗೆ ಬೈತಾನೆ. ಅಯ್ಯಪ್ಪ, ಬಾತ್ರೂಮ್ಗೆ ಕೂತ್ಕೊಂಡ್ರು ಬರೋಕ್ಕೂ ಇಲ್ಲ ಸರಿಯಾಗಿ. ಒಂದೊಂಚೂರು ಒಂದೊಂಚೂರು ಏನ್ ಸಾಕಾಯ್ತದೆ ಕೂತ್ಕೊಂಡು ಕೂತ್ಕೊಂಡು. ಇವನ್ ಎಲ್ಲೋದ್ನಪ್ಪ ಆಟೋ ಕರ್ಕೊ ಬರ್ದಾನಿಯ? ಇವನೇ ಆಟೋ ಹಾಕೊಂಟೋದ್ನ ಹೆಂಗೆ? ಈಗ ನಾನು ಕಷ್ಟ ಪಡ್ತಾ ಇದ್ದ ಅವ್ನಿಗೇನು ಜ್ಞಾನನೇ ಇಲ್ಲ. ಆಸ್ಪತ್ರೆಗೆ ದುಡ್ಡು ಖರ್ಚು ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಲವ್ ಮಾಡುವಾಗ ಅತ್ತಕೋ ಇತ್ತಕೋ ನಾನು ಈಗ ಮಾತ್ರ ಇಲ್ಲ. ಇವಾಗ ದುಡ್ಡಿಲ್ಲ. ಓ ಅವಾಗ ಅವ್ರ ಅಪ್ಪ ಕೊಡ್ತಿದ್ದೇನೋ, ಅವ್ರ ಅಪ್ಪ ಅಮ್ಮ ಇಬ್ರು ಕೊಡ್ತಿದ್ರು. ಈಗ ಅವರು ಕೊಡ್ತೇವಲ್ಲ, ಏನ್ ಮನೆಗೆ ಸೇರಿಸ್ಬಿಟ್ಟಿದ್ರೆ ಏನಾಯ್ತಿತ್ತು?
ಬಂಗಾರಿ ಬಾ,
ಅಯ್ಯೋ ಎತ್ಕೋಗು ನನ್ನ ಆಯ್ತಲ್ಲ.
ಎದ್ದೇಳು. ಡಾಕ್ಟರ್ ಏನಾಯ್ತು? ಏನಿಲ್ಲ, ಫುಡ್ ಪಾಯ್ಸನ್ ಆಗಿದೆ ಅಷ್ಟೇ. ರಾತ್ರಿ ಏನು ತಿಂದ್ರು? ಅಯ್ಯೋ ಏನೇನೋ ತಿಂದು, panipuri, biryani, kebab, chilli chicken, ice cream, juice ಎಲ್ಲನೂ ಒಟ್ಟಿಗೆ ತಿಂದು. What? Oh my god, ಏನ್ರಿ ಅಷ್ಟೆಲ್ಲ ಒಟ್ಟಿಗೆ ತಿಂತಾರ? ಹೊಟ್ಟೆ ಉಳಿತದ? ಅಷ್ಟು ಜ್ಞಾನ ಇಲ್ವಾ ನಿಮಗೆ? ಎಷ್ಟು ತಿನ್ಬೇಕು, ಏನು ತಿನ್ಬೇಕು ಅಂತ? ಏನು ಹೋಟ್ಲೂಟನಾ? ಹೌದು ಡಾಕ್ಟರ್. ಸರಿ ಹೋಯ್ತು, ಮೊದಲೇ ಹೋಟ್ಲೂಟನೇ ತಿನ್ನಂಗಿಲ್ಲ, ಅಂಥದ್ರಲ್ಲಿ ಇಷ್ಟೆಲ್ಲ ತಿಂದಿದ್ದೀರಲ್ಲ. ಏನಮ್ಮ ಗೊತ್ತಾಗಲ್ವಾ ನಿನಗೆ? ಅಷ್ಟೆಲ್ಲ ಒಟ್ಟಿಗೆ ತಿಂದರೆ ಇನ್ನೇನಾಗುತ್ತೆ, ವಾಂತಿ ಭೇದಿ ಆಗದೆ. ಸ್ವಲ್ಪ ಅಳ್ತೆಗೆ ತಿನ್ನಬೇಕು, ಅದು ಅಲ್ಲಿ ಆ ಥರ ಅಷ್ಟು ಹೆವಿ ಫುಡ್ ತಿಂತಾರ? ಯಾಕೆ ಮನೆ ಊಟ ಇಡ್ಸಲ್ವಾ ನಿನಗೆ? ಇದೇ ಥರ ಹೋಟ್ಲಲ್ಲಿ ತಿಂದರೆ ಅಷ್ಟೇ ನಿನ್ನ ಕತೆ. ಇವಾಗ ತುಂಬ ಸುಸ್ತಾಗಿದ್ಯಾ, ಬಾಟ್ಲ್ ಹಾಕಿದ್ದೀನಿ, ಒಂದಿನ ಅಡ್ಮಿಟ್ ಮಾಡ್ಕೋಬೇಕು. ಅಡ್ಮಿಟಾ? ಹೌದು.
ತುಂಬ ಒಂದೇ ಸಲ ಅಷ್ಟು ಫ್ರೈಡು ಮಸಾಲೆ ಐಟಮು ಅಷ್ಟು ಹೆವಿಯಾಗಿ ತಿಂದಿರೋದ್ರಿಂದ, ಅದು ನೈಟ್ ಟೈಮು. ನೈಟ್ ಟೈಮ್ ಎಷ್ಟು ಲೈಟಾಗಿ ಊಟ ತಿನ್ಬೇಕು ಗೊತ್ತಾ? ಎಷ್ಟು ಗಂಟೆಗೆ ಊಟ ಮಾಡಿದ್ರಿ? ಒಂದು ಹತ್ತು ಗಂಟೆ ಆಗಿತ್ತು. ಹತ್ತು ಗಂಟೆಲಿ ಅಷ್ಟೆಲ್ಲ ತಿಂದರೆ ಇನ್ನೇನಾಗುತ್ತೆ? ಎಂಟು ಗಂಟೆಗೆಲ್ಲ ನೈಟ್ ಊಟ ಮಾಡಬೇಕು. ನೀವು ಅಷ್ಟೊಂದು ತಿಂದ್ರಾ? ಇಲ್ಲ ಇಲ್ಲ, ನಾನೇನು ತಿಂದಿಲ್ಲ. ಸರಿ, ಇನ್ಮೇಲಾದರೂ ಸ್ವಲ್ಪ ಊಟ ತಿಂಡಿಲಿ ಹುಷಾರಾಗಿರಿ. ಆದಷ್ಟು ಮನೆ ಊಟನೇ ಊಟ ಮಾಡಿ, ಹೊರಗಡೆ ಆದಷ್ಟು ಕಮ್ಮಿ ಮಾಡಿ. ಗೊತ್ತಾಯ್ತಮ್ಮ?
ಡಾಕ್ಟ್ರೇ, ಮೂರು ದಿನಕ್ಕೊಂದ್ಸತಿನಾರು ಹೋಟ್ಲೂಟ ಮಾಡ್ಬೋದಾ?
ನಿನ್ ತಲೆ ಕೆಟ್ಟಿದ್ಯಮ್ಮ ನಿಂಗೆ? ಮೂರು ದಿನಕ್ಕೊಂದ್ಸಲ ಹೋಟ್ಲೂಟನ ಅದು ಈ ಥರ ತಿಂತೀಯಾ? ಗೊತ್ತಾಗಲ್ವಾ? ನೀನು ಚೆನ್ನಾಗಿರ್ಬಾರ್ದು ಅಂದರೆ ತಿನ್ನು. ಇದೇ ಥರ ಬಂದು ಬಂದು ಅಡ್ಮಿಟ್ ಆಗುವೆ. ಚೆನ್ನಾಗಿರ್ಬೇಕು ಅಂದರೆ ಮನೆ ಊಟ ಊಟ ಮಾಡು. ಅರ್ಥ ಆಯ್ತಾ?
ಹ್ಞೂ ಸರಿ ಆಯಿತು.
ಸರಿ, ತುಂಬ ಸುಸ್ತಿದ್ಯಾ?
ಹೌದು.
ಅದಕ್ಕೆ ಬಾಟ್ಲಿ ಹಾಕಿದ್ದೀನಿ. ಇವತ್ತೊಂದಿನ ಇಲ್ಲೇ ಇರಬೇಕು, ನಾಳೆ ಡಿಸ್ಚಾರ್ಜ್ ಮಾಡ್ತೀನಿ. ನಿಮ್ಮ ಹೊಟ್ಟೆ ತುಂಬ ಕೆಟ್ಟೋಗ್ಬಿಟ್ಟಿದೆ, ಅದು ಸರಿ ಹೋಗ್ಬೇಕು. ಪೂರ್ತಿ ಕ್ಲೀನ್ ಆದಮೇಲೆ ಆರಾಮಾಗ್ತೀಯ. ಹೋಟ್ಲಿಗೆ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡೋ ಬದಲು ಮನೇಲೇ ಮಾಡ್ಕೊಂಡು ತಿನ್ನೋಕ್ಕಾಗಲ್ವಾ? ಹೋಟ್ಲಲ್ಲೂ ದುಡ್ಡು ವೇಸ್ಟು, ಈ ಕಡೆ ಆಸ್ಪತ್ರೆಗೆ ಬಂದ್ರೆ ಇಲ್ಲೂ ದುಡ್ಡು ವೇಸ್ಟು. ಬುದ್ಧಿನೇ ಬರಲ್ಲ. ಇನ್ಮೇಲಾದರೂ ಸ್ವಲ್ಪ ಆರೋಗ್ಯವಾದ ಊಟ ತಿನ್ನು, ಅರ್ಥ ಆಯ್ತಾ?
ಸರಿ ಡಾಕ್ಟ್ರೇ ಆಯಿತು.
ಸರಿ ನಡಿಯಪ್ಪ, ಅಡ್ಮಿಷನ್ ಮಾಡ್ಕೋತಾರೆ, ಅದೇನು ನೋಡೋಗು. ಡಾಕ್ಟ್ರೆ ಮನೆಗೆ ಕರ್ಕೋಗಿ ನೋಡ್ಕೋಬೋದಲ್ವಾ? ಇಲ್ಲ ಇಲ್ಲ, ತು ಹೊಟ್ಟೆ ತುಂಬ ಕೆಟ್ಟೋಗಿದೆ, ಹಂಗೆ ಕಳ್ಸೋಕ್ಕಾಗಲ್ಲ. ನಾನು ಮತ್ತೆ ಬರ್ತೀರಾ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ. ಅಡ್ಮಿಟ್ ಮಾಡೋಗಿ. ಸರಿ ಡಾಕ್ಟ್ರೆ ಆಯಿತು. ರೆಸ್ಟ್ ಮಾಡಮ್ಮ ನೀನು.
ಅಯ್ಯೋ ಇವಯ್ಯ, ಹೋಟ್ಲೂಟ ತಿನ್ನೇಬೇಡಿ ಅಂತಾನೆಲ್ಲ, ಇನ್ನು ನಾನು ಮಾಡೋದು ತಿನ್ನಕ್ಕಾಯ್ತದ? ಇವತ್ತೊಂದಿನ ಆಸ್ಪತ್ರೆಲೇ ಇರ್ಬೇಕಾ? ಅಯ್ಯಪ್ಪ ಹೆಂಗಿರೋದು?
ನೋಡ್ದೆ ಈಗ ಏನಾಯ್ತು? ಬೇಡ ಬೇಡ ಅಂದ್ರೂ ಕೇಳಲ್ಲ. ತಿನ್ಬಿಟ್ಟು ಹೊಟ್ಟೆ ಕೆಡಿಸ್ಕೊಂಡು ಈಗ ಸಾವಿರಾರು ರೂಪಾಯಿ ಬಿಲ್ಲು.
ನಿನಗೆ ಬರೀ ದುಡ್ಡು ಚಿಂತೆ, ನನ್ನ ಚಿಂತೆ ಇಲ್ಲ ಅಲ್ವಾ?
ಯಾವುದೋ ಒಂದು ಚಿಂತೆ, ನಾನು ಚಿಂತೆ ತಂದು ಮಡಗಿದೆಯಲ್ಲ.
ಆಯ್ತು ಹೋಗೋ ಸುಮ್ಮನೆ. ಇವನ್ ಬೇರೆ. ಈಗ ಊಟಕ್ಕೆ ಏನು ಮಾಡನೆ? ಮನೇಲಿ ಮಾಡ್ಕತ್ತೀಯಾ? ಹೋಟೆಲ್ ತರ್ಬೇಕು ತಾನೇ ತಗೊಬರೋಗು.
ಊಟ ಗೀಟ ಏನು ಕೊಡಂಗಿಲ್ವಂತೆ, ಬರೀ ಮಜ್ಜಿಗೆ ಅಂತೆ ಸಂಜೆ ಗಂಟ.
ಹಾ ಮಜ್ಜಿಗೆಯಾ?
ಹ್ಞೂ.
ನನಗಿರಕ್ಕಾಯ್ಕಿಲ್ಲ, ಮಸಾಲೆ ದೋಸೆ ತಗೊಬರೋ ಒಂದ ಒಂದೇ ಸಾಕು.
ಯಾಕೆ ಇನ್ನೊಂದು ನಾಲ್ಕು ದಿನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ಬೇಕಾ?
ಏ ಯಾರಾದ್ರೂ ಮಜ್ಜಿಗೆ ಕುಡ್ತಾ ಇರ್ತಾರಾ?
ಹುಷಾರಾಗ್ಬೇಕು ಅಂದ್ರೆ ಇರು, ಸಂಜೆ ತನಕ ಏನೂ ತಿನ್ನಂಗಿಲ್ವಂತೆ.
ಥೂ ಕರ್ಮ ಕರ್ಮ.
ಸರಿ ಬಂದೇ ಇರು.
ಹೊಟ್ಟೆ ಬೇರೆ ಹಸಿತದೆ. ಇವ್ನು ಹೋದ್ರೆ ಹಿಂಗಂತಾನಲ್ಲ, ನಿಜವಾಗ್ಲೂ ಡಾಕ್ಟ್ರ್ ಹೇಳಿದ್ರು ಇಲ್ಲ ಇವ್ನು ಹೇಳಿದ್ನು ಹೋಟ್ಲೂಟ ಕೇಳ್ತಾಳೆ ಅಂತ. ಡಾಕ್ಟ್ರು ಬರ್ಲಿ, ಅವ್ರನ್ನೇ ಕೇಳ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.